ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದ. ಆಲ್ ಗೋವಾ ಬಂಜಾರಾ ಸಮಾಜದ ವತಿಯಿಂದ ಗೋವಾ ರಾಜ್ಯದ ಮಡಗಾವದಲ್ಲಿ ಶ್ರೀ ಗಣಪತಿ ಉತ್ಸವ ಕಾರ್ಯಕ್ರಮ ದಿನಾಂಕ 11/9/2024ರಂದು ಅತಿ ವಿಜೃಂಭಣೆಯಿಂದ ಆಚರಿಸಲಾಗಿತ್ತು. ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಸರ್ದಾರ್ ಸೇವಾಲಾಲ್ ಸ್ವಾಮೀಜಿ, ಬಂಜಾರಾ ಗುರುಪೀಠ, ಚಿತ್ರದುರ್ಗ, ಶ್ರೀ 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 ಕೇತೇಶ್ವರ ಸ್ವಾಮೀಜಿ, ಮೇದಾರ ಮಠ, ಚಿತ್ರದುರ್ಗ. ಉದ್ಘಾಟಕರು ಸನ್ಮಾನ್ಯ ಶ್ರೀ ವೀರೇಂದ್ರ ಪಪ್ಪಿ, ಮಾನ್ಯ ಶಾಸಕರು, ಖ್ಯಾತ ಉದ್ಯಮಿದಾರರು, ಚಿತ್ರದುರ್ಗ. ಶ್ರೀ ಶ್ರೀಪಾದ್ ನಾಯಕ್, ಕೇಂದ್ರ ಸಚಿವರು, ಗೋವಾ ರಾಜ್ಯ. ಮುಖ್ಯ ಅತಿಥಿ ಸನ್ಮಾನ್ಯ ಶ್ರೀ ಪ್ರಮೋದ್ ಸಾವಂತ್, ಮಾನ್ಯ ಮುಖ್ಯಮಂತ್ರಿಗಳು, ಗೋವಾ ರಾಜ್ಯ. ವಿಶೇಷ ಅತಿಥಿ ಸನ್ಮಾನ್ಯ ಶ್ರೀ ದೊಡ್ಡಣ್ಣ, ಹಾಸ್ಯ ಕಲಾವಿದರು, ಬೆಂಗಳೂರು. ಅತಿಥಿಗಳು ಡಾಕ್ಟರ್ ಮಾಲ್ತೇಶ್, ಯೋಗ ಆಚಾರ್ಯರು, ಮೈಸೂರು. ಶ್ರೀ ಉಮೇಶ್ ಬಾಬು, ಸ್ಪರ್ಚ್ಕಲ್ ಯೋಗ ಸೆಂಟರ್, ದಾವಣಗೆರೆ. ಶ್ರೀ ಆನಂದ್ ಅಂಗಡಿ, ಅಧ್ಯಕ್ಷರು. ಶ್ರೀ ಶಿವ ಸನ್ನರ್, ಶ್ರೀ ಹನುಮಾನ್ ಚೆನ್ನನವರ್, ಶ್ರೀ ಬಾಲು ಆರ್ ಚೆನ್ನನವರ್, ಶ್ರೀ ಗಿರೀಶ್ ಕಾರ್ಬಾರಿ ಹಾಗೂ ಆಲ್ ಗೋವಾ ಬಂಜಾರ ಸಮಾಜದ ಪ್ರಮುಖ ಮುಖಂಡರು, ಪದಾಧಿಕಾರಿಗಳು, ಗುರು ಹಿರಿಯರು, ಸಮಸ್ತ ಸ್ತಬ್ಧಕರು ಉಪಸ್ಥಿತರಿದ್ದರು. Thank you for watching A1 Bangalore News. For more updates, please click on the bell button and subscribe.
गुरुदैवताय गुरुकुलस्थायिने गुरुविक्रमाय गुरुपुत्रपरित्रात्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोजयप्रदाय धीमहि ईशानाय बालचन्द्र।
Ganpati Bappa Morya, Bharat माता की जय। इस गणपति पूजा के शुभ अवसर पर हमारे गोवा राज्य के संसद, मेंबर ऑफ पार्लियामेंट एवं भारत सरकार के माननीय मंत्री श्री श्रीपाद नायक जी, आप यहाँ आए। मैं हमारे गणपति कमेटी की तरफ से आपको बहुत बहुत धन्यवाद अर्पण करता हूँ। श्रीपाद नायक जी एक श्रीपाद नायक जी एक ऐसा नेता है जो कई बार भारत सरकार के अलग-अलग कैबिनेट में मंत्री के रूप में रह चुके हैं। प्रेजेंट श्रीपाद नायक जी भारत सरकार के power energy state minister के रूप में जाने जाते हैं। भारत देश के माननीय प्रधानमंत्री नरेंद्र मोदी जी के साथ भारत का विकास में लगा हुआ एक मंत्री आज हमारे बीच में उपस्थित है, उससे बड़ा भाग्य हमारा दूसरा हो नहीं सकता। मैं आपसे निवेदन करता हूं कि आप इस शुभ अवसर में दो बात करें, यही हमारा आपसे निवेदन है। जय हिंद।
ನಮ್ಮ ಮುಖವನ್ನು ನೋಡಿಕೊಂಡ್ರೆ ಅದು ನಾವು ಯಾವ ರೀತಿ ಇದೀವೋ ಅದೇ ರೀತಿ ಹೇಗೆ ತೋರಿಸುತ್ತೋ ಹಾಗೆ ನನಗೆ ಈ ಸೇವಾಲಾಲ್ ಸ್ವಾಮೀಜಿಗಳ ಮೇಲೆ ನಮ್ಮ ಗುರುಗಳಿಗೆ ನಾನು ಎಷ್ಟು ಬೆಲೆ ಕೊಡ್ತೇನೋ ಅಷ್ಟೇ ಬೆಲೆ ಮತ್ತು ಗೌರವ ಅವರ ಮಾತಿನಂತೆ ನಾನು ನಡ್ಕೊಳ್ತೀನಿ ಅಂತ ಅವ್ರ ಮುಂದೆ ನನಗೆ ಹೇಳೋದಕ್ಕೆ ಹೆಮ್ಮೆ ಅನಿಸುತ್ತೆ. ನಮ್ಮ ಅಳಿಯ ಎಲೆಕ್ಷನ್ ನಿಂತಾಗ ನಾನು ಸುಮಾರು ಮಠಗಳಿಗೂ ಹೋಗಿದ್ದೀನಿ, ಇಲ್ಲ ಅಂತ ಅಲ್ಲ. ಹೋದಂಥ ಸಮಯದಲ್ಲಿ ನಮಗೆ ಇವರು ನಡೆಸ್ಕೊಂಡ ರೀತಿ, ಅವರು ಒಂದೇ ಒಂದು ಮಾತು ಹೇಳಿದ್ರು, ಸೇವಾಲಾಲ್ ಸಮಿತಿಯ ಪರವಾಗಿ ಬಂಜಾರ ಕಮಿಟಿ ಏನಿದೆ, ಆ ಕಮ್ಯುನಿಟಿ ಜನ, ಆ ಜನ ಪೂರ್ತಿ ಒಂದು ಓಟ್ ಆ ಕಡೆ ಈ ಕಡೆ ಹೋಗ್ತಿದ್ದಂಗೆ ನಿಮ್ಮ ಪಪ್ಪಿ ಸಾಹೇಬರಿಗೆ ಹಾಕಿಸಿರಪ್ಪ, ನೀವೇನು ಚಿಂತೆ ಮಾಡಬೇಡಿ, ಹೋಗಿ ಅಂತ ಹೇಳಿದ್ರು. ಅದೇ ಪ್ರಕಾರ ನಮ್ಮ ಪಪ್ಪಿನ ಗೆಲ್ಸಿದ್ರು ಕೂಡ. ಹಂಗಾಗಿ ನಾವು ಅವ್ರಿಗೆ ನಮ್ಮ ಜೀವ ಇರೋವರೆಗೂ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂತಂದ್ರೆ ಒಂದು ಮಾತು ಕೊಟ್ಟ ಮೇಲೆ ಅವರು ತಪ್ಪಲಿಲ್ಲ.